Welcome back. ಬೆಂಗಳೂರಿನಲ್ಲಿ ಬಿಸಿಲು ರಣ ರಣ ಅಂತ ಇದೆ. ಈ ಸುಡು ಬಿಸಿಲಿನಲ್ಲೂ ಕೂಡ ಚಿಲ್ಡ್ ಬಿಯರ್ಗೆ ಸಖತ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. Beer ರೇಟ್ ಡಬಲ್ ಆದ್ರೂ ಕೂಡ ನಮ್ ಜನ ಮಾತ್ರ ಒನ್ಮೋರ್ ಒನ್ಮೋರ್ ಅಂತಿದ್ದಾರೆ.
ಒಂದು ಕಡೆ ಚುನಾವಣಾ ಕಾವು, ಮತ್ತೊಂದು ಕಡೆ ರಣ ಬಿಸಿಲು. ಇಂತಹ ಬಿಸಿಲಲ್ಲಿ ನಮ್ ಜನ ಹಾಟ್ ಡ್ರಿಂಕ್ಸ್ ಸಹವಾಸವೇ ಬೇಡ ಅಂತ ಕೈ ಮುಗಿದು ಬಿಟ್ಟಿದ್ದಾರೆ. ಹಾಗಂತ ಎಣ್ಣೆ ಹೊಡೆಯೋದು ಮಾತ್ರ ಬಿಟ್ಟಿಲ್ಲ, ಬದಲಾಗಿ ಚಿಲ್ಡ್ Beer ಮೊರೆ ಹೋಗಿದ್ದಾರೆ. ಹಾಟ್ ಡ್ರಿಂಕ್ಸ್ ಎಲ್ಲ ಯಾಕೆ, Beer ಓಕೆ. ಚಿಲ್ಡ್ ಬಿಯರ್ಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡ್. ಎಸ್ ವೀಕ್ಷಕರೇ, ಸುಡು ಬಿಸಿಲಲ್ಲಿ ಜನರು ಚಿಲ್ಡ್ Beer ಕುಡಿಯಲು ಇಷ್ಟಪಡ್ತಿದ್ದಾರೆ. ಕಳೆದ 18 ದಿನದಲ್ಲಿ ರಾಜ್ಯದಲ್ಲಿ ದಾಖಲೆ ಪ್ರಮಾಣದಲ್ಲಿ Beer ಸೇಲ್ ಆಗಿದೆ. ಬಿಯರ್ಗೆ ಡಿಮ್ಯಾಂಡ್. ಕಳೆದ ವರ್ಷ ಇದೇ ಅವಧಿಯಲ್ಲಿ 22.07 ಲಕ್ಷ ಕೇಸ್ Beer ಮಾರಾಟವಾಗಿತ್ತು. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ Beer ಮಾರಾಟದಲ್ಲಿ 30% ಹೆಚ್ಚಳವಾಗಿದೆ. 2023ರ ಏಪ್ರಿಲ್ ತಿಂಗಳಲ್ಲಿ 38.6 ಲಕ್ಷ ಬಾಕ್ಸ್ಗಳಷ್ಟು Beer ಮಾರಾಟವಾಗಿತ್ತು. ಆದ್ರೀಗ 18 ದಿನದಲ್ಲಿಯೇ 30.37 ಲಕ್ಷ ಕೇಸ್ Beer ಮಾರಾಟವಾಗಿದೆ. ದಿನದಿಂದ ದಿನಕ್ಕೆ ಏರ್ತಿರುವ ಬಿಸಿಲೇ Beer ಡಿಮ್ಯಾಂಡ್ಗೆ ಕಾರಣ ಅಂತಿದ್ದಾರೆ ಬಾರ್ ಮಾಲೀಕರು.
ಈ ಬಿಸಿಲಲ್ಲಿ ಈ ತಾಪಕ್ಕೆ ಜನ ಬೇಸತ್ತು Beer ಕುಡಿತಾವ್ರೆ ಇವಾಗ ಸಿಕ್ಕಾಪಟ್ಟೆ. ಈ ಬಿಸಿಲಲ್ಲಿ ಎಲ್ಲಿ ನಮಗೆ ನಿಲ್ಲಕ್ಕಾಗ್ತಲ್ಲ, ಅಂದರೆ ಬಿಸಿಲಿನ ಹಬೆ ಅಷ್ಟು ಹೊಡೆಯುತ್ತೆ. ಈಗ ಹಾರ್ಡ್ ಡ್ರಿಂಕ್ಸ್ ಹೊಡೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಿಸಿ ಜಾಸ್ತಿ ಇರೋದ್ರಿಂದ Beer ಅಂದರೆ ಕೋಲ್ಡ್ ಇರುತ್ತಲ್ಲ, ಸ್ವಲ್ಪ ದೇಹಕ್ಕೆ ತಂಪಾಗಲಿ ಅಂದ್ಬಿಟ್ಟು Beer ತೊಗೋತಾವ್ರೆ.
ಇನ್ನು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೂ ಬಿಯರ್ಗೆ ಫುಲ್ ಡಿಮ್ಯಾಂಡ್ ಶುರುವಾಗಿದೆ.
ಸಾಮಾನ್ಯ ಬೆಂಗಳೂರು, ವಿಶೇಷವಾಗಿ ಬೆಂಗಳೂರು ನಗರ ಮತ್ತು ಸಿಟಿ ಏರಿಯಾಗಳಲ್ಲಿ, ಹಳ್ಳಿಗಳಲ್ಲೂ ಕೂಡ ವ್ಯಾಪಾರ ಸ್ವಲ್ಪ ಜಾಸ್ತಿ ಆಗಿದೆ. IML ಜಾಸ್ತಿ ಆಗಿದೆ, ಇದು ಆಗಿದೆ. ಯಾಕೆ ಆಗಿದೆ ಅಂತ ಹೇಳಿದ್ರೆ, ಇಲೆಕ್ಷನ್ ಇರೋದ್ರಿಂದ ಜನರು ತಿರುಗಾಟ ಓಡಾಟ ಜಾಸ್ತಿ ಆಗಿದೆ. ಸೊ ಕಸ್ಟಮರ್ ಕೇಳ್ತಾರೆ, ಅದರಿಂದ ಬಿಸ್ನೆಸ್ ಜಾಸ್ತಿ ಆಗ್ತಾ ಇದೆ.
18 ದಿನದಲ್ಲಿ ಮದ್ಯ ಮಾರಾಟದಿಂದ ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ 1376 ಕೋಟಿ ಆದಾಯ ಬಂದಿದೆ. ಒಟ್ನಲ್ಲಿ ಎಣ್ಣೆಗೇನೋ ಸಖತ್ ಡಿಮ್ಯಾಂಡ್ ಬಂದಿದೆ. ಆದ್ರೆ ಬೇಡಿಕೆಗೆ ತಕ್ಕಷ್ಟು ಲಿಕ್ಕರ್ ಸಿಗದೆ ಇರೋದು ಬಾರ್ ಮಾಲೀಕರಿಗೆ ದೊಡ್ಡ ತಲೆನೋವಾಗಿದೆಯಂತೆ. ಧ್ರುವರಾಜ್, republic kannada, ಬೆಂಗಳೂರು.
ನಮಸ್ಕಾರ, karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು.
ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.